ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಮಾತಾಡ್ಸಲ್ಲ ಅಂತೇಳಿ ಏನು ಬೇಜಾರ ಮಾಡ್ಕೊಬೇಡ ಕಣಮ್ಮ ದಿವ್ಯಾ. ಯಾಕಂದರೆ ನಾವು ಇದ್ದೀವಿ, ನಾನು ನೋಡ್ಕೊಂತೀನಿ ಸರಿನೇ. ನಮ್ಮ ಮನೆಗೇನೆ ಬಂದೋಗು. ನಿನ್ನೀಗ ನನ್ನ ಮಗಳು ಯಾವತ್ತ ನಾನು ಅವಳು ಸತ್ತವಳೆ ಅಂತೇಳಿ ನಾನು ಅಲ್ಲೇ ಅಂದ್ಕೊಬಿಟ್ಟಿದ್ದೀನಿ. ಅವಳ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಾವಾಯ್ತು ನಮ್ಮ ಕೆಲಸ ಆಯಿತು ಅಮ್ಮಂಗೆ ಇದ್ದೀವಿ. ಇನ್ನು ನೀನೇ ನನ್ನ ಮಗಳು ಕಣಮ್ಮ.
ನಮ್ಮಮ್ಮಿಗೂ ಇಷ್ಟ ಐತೆ, ಏನು ಮಾಡಲಿ, ನಮ್ಮ ಅಪ್ಪಯಿಂದ ಕಾಟದಿಂದ ಅಮ್ಮಯ್ಯ ಹಿಂಗೆ ಬೇಜಾರ ಮಾಡ್ಕೊಂಡೈತೆ ಅಷ್ಟೇ. ಅಕ್ಕಯ್ಯ ಕರ್ಕೊಂಬಂದವಳಂತೆ, ಮದುವೆ ಮಾಡಿಸಿದ್ ನೀನೇನೆ ಅಂತೇಳಿ ಅಮ್ಮಯ್ಯನ ಒದಿಯಕ್ಕೆ ಒದಿಯಕ್ಕೆ ತಾರಾಡೋದಂತ ಅಪ್ಪಯ್ಯ. ಅದಕ್ಕೆ ಇವಾಗ ಯಾಕೆ ಸುಮ್ಮನೆ ಅಂತೇಳಿ ಅದೇ ಕರ್ಕೊಂಬಂದವಳಂತೆ ನಮ್ಮ ಅಕ್ಕಯ್ಯ. ಅದಕ್ಕೆ ಅಪ್ಪಯ್ಯ ಒಂದೇ ಐತಿ ಇರಲಿ, ಒಂದು 2 ದಿನ ಮುದ್ದಿಲ್ದಂಗಾದರೆ, ಅಡುಗೆ ಮಾಡಿ ಕರಿಲ್ದಂಗಾದ್ರೆ ಬುದ್ಧಿ ಬರುತ್ತೆ ಅಂತೇಳಿ ಅದಕ್ಕೆ ಅಕ್ಕಯ್ಯ ಕರ್ಕೊಂಬಂದವಳೆ. ಮತ್ತು ಸುಮ್ಮನೆ ಒಂದು ಸ್ವಲ್ಪ ದಿನ ಇದ್ದರೆ ಗೊತ್ತಾಗುತ್ತೆ ಹಂಗೆ. ಮತ್ತೆ ಅವರು ಇಲ್ಲದೆಲ್ಲ ಹೇಳ್ಕೊಡ್ತಾರೆ. ಅವಳು ನಿಮ್ಮ ಅತ್ತೆ ಸರಿ ಇಲ್ಲ ಅಂತ ಹೇಳ್ತಿದ್ಲು, ಶ್ರೀದೇವಮ್ಮೆಲ್ಲ ಹೇಳ್ತಿದ್ಲು ನನಗೆ ಹಿಂಗೆ ಕಣಕ ಅಂತ ಹೇಳಿ ಎಲ್ಲ ಹೇಳ್ತಿದ್ಲು. ಬರ್ರಿ ಉಣ್ ಬರ್ರಿ, ಏನು ಹಿಂಗೆ ಮಾತಾಡ್ತಾ ಕೂತ್ಕೊಂಡ್ರಿ?
ನಾವು ದಿವ್ಯಮ್ಗೆ ಧೈರ್ಯ ಹೇಳ್ತಿದ್ವಿ. ನಾನೇನೆ ಇನ್ಮೇಲಿಂದ ನಿಮ್ಮ ಅಪ್ಪ ಅಂತ ಅಂದ್ಕೊಳಮ್ಮ, ನಾವು ನಿನ್ನ ಮಗಳು ನನ್ನ ಮಗಳು ಅಂತ ತಿಳ್ಕೊಂತೀವಿ. ಇವತ್ತು ನನ್ನ ಮಗಳು ಹಿಂಗೆ ಮಾಡೋಗಿದ್ಕೆ, ನನ್ನ ಮಗಳು ಆಗ ಅವಳು ಮಾಡೋಗಿರೋದು ಬದುಕಿಗೆ ಇವತ್ತು ನೀನೇ ನನ್ನ ಮಗಳು ಕಣಮ್ಮ, ಮಗಳು ಅಂತ ಹೇಳ್ಕೊಂಬಕ್ಕೂ ನಾಸಿಕೆ ಅವತ್ತು ನನಗೆ. ನಾನು ಅಲ್ಲೇ ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಇನ್ನು ನಾನು ಇರೋವರೆಗೂ, ನನ್ನ ಜೀವಂತವಾಗಿ ಇರೋವರೆಗೂ ಹತ್ರಕ್ಕೆ ಸೇರಿಸಲ್ಲ. ನಾನು ಯಾವತ್ತೂ ಒಪ್ಕೊಂಬಕ್ಕೆ ಹೋಗಲ್ಲ. ನೀನೇ ನನ್ನ ಮಗಳು ಕಣಮ್ಮ. ಇನ್ಮೇಲಿಂದ ನಾನು ನೀನೇ ನನ್ನ ಮಗಳು ಅಂತ ತಿಳ್ಕೊಂಡು ಮಗಳ ಮನೆ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದು ಹೋಗ್ತೀವಿ, ಇಲ್ಲೇ ಸೇನಕ್ಕಿರ್ತೀವಿ. ಒಟ್ಟುರ್ಕೋಬೇಕು ನೋಡಿ, ಚಂದ ಕೈ ಅನ್ಬೇಕು ಕೂಳಿಲ್ದಲೆ ಅಲ್ಲೇ. ನನಗಂತೂ ನೆನೆಸ್ಕೊಂಡ್ರೆ ಪಿತ್ತ ನೆತ್ತಿಗೇರುತ್ತೆ.
ನಾಳೆನೇ ಅಲ್ಲೂ ಇಲ್ಲೂ ಸುತ್ತಾರ್ಕೊಂಡು ಅಲ್ಲೂ ಇಲ್ಲೂ ತಿಂದ್ಕೊಂಡು ಅವ್ರವ್ರ ಮನೆ ಓಡಾಡ್ಕೊಂಡು ಇದ್ದಾಳೆ. ಇವನ್ ಮೇಲೆ ಬುದ್ಧಿ ಬರುತ್ತೆ. ಮೊನ್ನೆ ಆಲೇನೆ ನಮ್ಮ ಹುಡ್ಗಂತಾಗಿ ತಪ್ಪಾತು ಅಂತ ಕ್ಷಮೆ ಕೇಳ್ತೀನಿ ಅಂತ ಬಂದಿದ್ಲು. ಹೋಗ್ತಿಲ್ವ ಇಷ್ಟೇ ಅಂತ ನಾನು ಸರಿಯಾಗಿ ಬೈದಿದ್ದೀನಿ. ಇಲ್ಲೆಲ್ಲ ನಮ್ಮ ಮನ್ಗಳು ತಕ್ಕ ಕಾಲಿಕ್ಕೆ ನೀನು ಅಂತ ಹೇಳಿದ್ದೀನಿ. ಅವಳನ್ನ ಮನೆ ಅಂಗ್ಲ ತೊಳಸ್ಬೇಡ್ರಿ, ನಾವು ಅಷ್ಟೇ ತೊಳಸಲ್ಲ. ನಾವು ಅಲೇನೆ ಯಾರ ತಗನ ಹೇಳಿದೀವಿ, ನಮ್ಮ ಮನೆ ಬಾಕ್ಲುಗಳಕ್ಕೆ ಏನಾರ ತಪ್ಪಾತು ಹಂಗೆ ಹಿಂಗೆ ಅಂತ ಏನಾರ ಬಂದರೆ ನಾವಂತ ನಮ್ಮ ಮನೆ ಅಂಗ್ಲ ತೊಳ್ಸಲ್ಲ ಅಂತ ಹೇಳಿದೀವಿ. ನೀನು ಮಾಡಿರೋ ಬದುಕಿಗೆ ಅಂತ ಹೇಳಿದೀವಿ. ನಮ್ಮ ಮರ್ಯಾದೆ ತಗಲಲ್ಲ ನಾವು ಅಷ್ಟೊಂದು ಹೇಳಿರೋನು. ಒಳ್ಳೆ ಮಾತನಾಗೆ ಚೆನ್ನಾಗಿರ್ಲಿ ಅಂತ ಹೇಳಿ ಎಷ್ಟೆಲ್ಲ ಹೇಳಿರೋನು ಬುದ್ಧಿ ಕಲ್ತ್ಕೊಂಬಿಲ್ಲದ ಇವತ್ತು ನಮ್ಗೆ ಬಟ್ಟುರ್ಸಿ ಹೇಳಿ. ನಾವಂತೂ ಅವಳನ್ನ ಯಾವತ್ತೂ ಹತ್ರಕ್ಕೆ ಸೇರ್ಸಲ್ಲ. ನೀನೇ ನನ್ನ ಮಗಳು ಕಣಮ್ಮ, ನಾನೇ ನೋಡ್ಕೊಂತೀನಿ. ನಿಮ್ಮ ಅಪ್ಪ ಮಾತಾಡ್ತಿದ್ರೊಟ್ಟೆ ಹಂಗೆ ಇರ್ಲಿ ಹೇಳು, ಸುಮ್ಕಿರು. ನಾವೇ ನೋಡ್ಕೊಂತೀನಿ, ನಿಮ್ಗೇನೇ ಬರಲಿ ನಾವು ಒಯ್ದೀವಿ. ನೀನೇ ನನ್ನ ಮಗಳು, ಇನ್ಮೇಲಿಂದ ನಾವು ಹಂಗೆ ನಾನು ನಮ್ಮ ಅಯ್ಯಪ್ಪ ಮಾತಾಡ್ಕೊಂಡಿರೋದು. ನಿಮ್ಮ ಇಷ್ಟು ಮಾತಿಗೆ ನನಗಂತೂ ತುಂಬ ಖುಷಿ ಆಗ್ತೈತೆ, ಮನ್ಸಿಗೆ ಒಂಥರ ಸಮಾಧಾನ ಆಗ್ತೈತೆ ಕಣಪ್ಪ. ಇನ್ಮೇಲಿಂದ ನಾನು ಹಂಗೆ ನೀವೇ ನಮ್ಮಪ್ಪ ನಮ್ಮಮ್ಮ ಅಂತ ತಿಳ್ಕೊಂತೀನಿ. ಯಾಕಂದರೆ ನಮ್ಮಪ್ಪ ಹೆಂಗೆ ಅಂದರೆ ಸ್ವಲ್ಪ ಅವರು ದುಡ್ಡು ಕೊಟ್ಟಿರೋದಕ್ಕೆ ಒಳ್ಳೆಯವರು ಅಂತ ಹೇಳಿ ಆ ರೀತಿ ಯೋಚನೆ ಮಾಡ್ಕೊಂಡು ಹಂಗೈತೆ ಅಷ್ಟೇ. ನಾವು ಅಪ್ಪಗೂ ಅವ್ರ ಬುದ್ಧಿ ಗೊತ್ತಾದಾಗ ಒಂದಲ್ಲ ಒಂದಿನ ಅಯ್ಯಪ್ಪನೇ ಪಶ್ಚಾತ್ತಾಪ ಪಡುತ್ತೆ ಹೇಳು. ಅಯ್ಯಪ್ಪನೇ ಬಂದು ಏನಮ್ಮ ಏನು ಮಾಡಲಿ, ಹೆಂಗ ನೀನು ಹೇಳ್ದೆ ಒಳ್ಳೇದು ಮಾಡಿದೆ, ಬಂದು ಹಿಂಗೆ ಮದುವೆ ಆಗಿ ಹೆಂಗ ಚೆನ್ನಾಗೈದೀಯಾ ಅಂತ ಹೇಳಿ ಅಯ್ಯಪ್ಪನೇ ಒಂದಿನ ಬರುತ್ತೆ. ಚೆನ್ನಾಗಿದ್ರೆ ನೀವು ಗಂಡ ಹೆಂಡ್ತಿ ಅವನೇ ಬರ್ತಾನೆ ನಿಮ್ಮ ಅಪ್ಪ ಒಂದಲ್ಲ ಒಂದಿನ. ಹಿಂಗೆ ಕಣಮ್ಮ ನನಗೆ ಗೊತ್ತಾಗಲಿಲ್ಲ ಆವಾಗ ಅಂತೇಳಿ ಬಂದು ಹೇಳ್ತಾನೆ. ನೀವು ಸೇನಾಕಿರ್ಬೇಕು ಒಟ್ಟಿನಲ್ಲಿ ಮದುವೆ ಆಗಿ ಸೇನಾಕಿಬ್ರಾಳುನು ಚೆನ್ನಾಗಾಗ್ಬಿಟ್ರೆ ಎಂಥವ್ರು ಶತ್ರುಗಳನ್ನು ಮಿತ್ರಗಳು ಆಗ್ತಾರೆ. ಹ್ಞೂ, ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ಸೀರೆ ಕೊಡಿಸ್ತೀವಿ ಕಣಮ್ಮ ಇವತ್ತು, ನೀನು ಒಪ್ತವ ತಕೊಂಬರುವಂತ ನಡಿ ಒಂದೆರಡು. ಈಗ ನಾವು ಮದ್ವೆಗೆ ಆತ ಕೊಡಿಸ್ಲಿಲ್ವಲ್ಲ, ಅದಕ್ಕೆ ನಡಿ, ನಾವು ತಾಳಿ ಉಡ್ತಾಳಿನೂ ಅದನ್ನು ನಾವೇ ಕೊಡಿಸ್ತೀವಿ. ಈಗ ಇನ್ನೇನು ಮಾಡೋಣ, ಮದುವೆ ಅಂತ ಹೆಂಗಾಯ್ತು, ಒಂದೆರಡು ಸೀರೆ ಒಂದೆರಡು ಡ್ರೆಸ್ಸು ಅದು ತಕೊಂಬಂತಿ. ಹ್ಞೂ, ಕೊಡಿಸ್ತೀನಿ ಅಂತ ಹೇಳೈತಿ ಯಪ್ಪ. ಹ್ಞೂ, ಕೊಡ್ಸಾನ, ಚೆನ್ನಾಗಿರ್ಲಿಲ್ಲ ಮಮ್ಮಣ್ಣಿ ಅಂತ ಹೇಳೈತಿ. ಏ ಬಿಡತ್ತ, ಅವರೆಲ್ಲ ತಕೊಂತಾರೆ ಬಿಡಮ್ಮ. ಅತ್ತೇನು ಕೂಲಿ ಮಾಡಿ ಪಾಪ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಓಟುನು ಏನು ಸುಮ್ಮನಿರ್ರಿ. ಅಬ್ಬಬ್ಬಬ್ಬಬ್ಬ, ಇವರೇ ಅಪ್ಪನ ಒಮ್ಮೆ ಸುಮಾರು ಅದಾರಲ್ಲ. ಹ್ಞೂ, ಇವಳಿಗೆ ಡ್ರೆಸ್ಸು ಸೀರೆ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ನನಗೆ ಹೊಟ್ಟೆ ಉರ್ಸಕ್ಕಾಗಿನ ಹಂಗೆ ಹೇಳ್ತಾ ಇದ್ದಾರೆ. ಅಬ್ಬಾ, ನನಗಂತೂ ನೋಡೋಕ್ಕಾಗ್ತಿಲ್ಲ. ಏನು ಮಗಳು ಅಂಬೋದೇನು, ನನ್ನ ಮಗಳು ನನ್ನ ಮಗಳು ಅಂತಾರೆ. ಹ್ಞೂ, ಇವಳಿನ್ನೆಂಥ ಮಗಳು ಏನೋ. ಹ್ಞೂ, ಮಗಳಾಗಿರೋಳು ನಾನೆಲ್ಲೋ ಇದ್ದೀನಿ, ಮುಂದೆ ಬಂದರೂ ಮಾತಾಡ್ಸಲ್ಲ. ಹ್ಞೂ, ಅಲ್ಲ ನೋಡಿ ನನ್ನ ಯಾವ ರೀತಿ ಇವರು ಇದು ಮಾಡ್ತಾ ಇದ್ದಾರೆ ಅಂತ. ಏ ಬಿಡು, ಕೂಲಿ ಮಾಡಿರಿ ಏನೆಲ್ಲ ಏನು ನಮ್ಮ ಮಕ್ಕಳಿಗೆ ಆಗ್ಲಾಳ ಇವಳು, ಏನು ನಮಗೆ ನಿನಗೆ ಯಾವ ಗಂಡು ಹುಡುಗರಿಲ್ಲ ಏನಿಲ್ಲ, ಇಬ್ರು ಹೆಣ್ಣು ಹುಡುಗರು ಹೆಂಗ ಚೆನ್ನಾಗಿದ್ರು ಸಾಕತ್ತ. ಮಣಿ ನೋಡಿ ಹೋಗೋಣ ನಾವು ಒಂದಿಷ್ಟು. ಈಗ ನಮ್ದು ಯಾವ್ದು ಈಟ ಒಟ ದುಡ್ಡು ಬಂದಿತ್ತು, ಅದಕ್ಕೇ ನಿನಗೆ ಒಂದೆರಡು ಸೀರೆನೂ ಡ್ರೆಸ್ ಅದು ಕೊಡಿಸ್ತೀನಿ. ಏ ಬಿಡಪ್ಪ, ಬೇಡ ಏನು ಬೇಡ, ಇನ್ನೊಂದು ಸತಿಗೆ ಯಾವಾಗಾನ ಬಂದಾಗ ತಕೊಂಬರ್ರಿ ನೀವೇ ಒಂದು ಸಾಕು. ಹ್ಞೂ, ಶ್ರೀದೇವಿ ಅಕ್ಕ ನಾವು ಮಸ್ತಾಗಿದ್ದಾವೆ. ಅವ ಅಕ್ಕ ಅಯ್ಯೋ ನನ್ನವೇ ಉಡ್ಕೊಳಮ್ಮ ಅಂತ ಹೇಳ್ತೈತೆ. ಅವ ಅಕ್ಕ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಇಂಥ ಮನೆಗೆ ಹೆಂಗಿರ್ಬೋದು. ನನಗಂತೂ ತುಂಬ ಖುಷಿ ಆಗ್ತೈತೆ ಗೊತ್ತೇ. ಅವಕ್ಕ ಅಷ್ಟು ಚೆನ್ನಾಗಿ ಹೇಳುತ್ತೆ. ಇನ್ನೊಬ್ರು ಯಾರನಾಗಿದ್ರೆ ಅಯ್ಯೋ ನಮ್ಮವ್ ಯಾಕೆ ಕೊಡೋಣ, ನನ್ನವ್ ಯಾಕೆ ಅಂತ ಹೇಳೋದು. ಆ ಅಕ್ಕ ಹಂಗಲ್ಲ. ದಾಯಿಗೂ ಅಷ್ಟೇ ಕಣಮ್ಮ, ಬಂದಾಗ ನಮ್ಮ ಶ್ರೀದೇವಿ ಅಂತ ಸೊಸೆ ಸಿಗಕ್ಕೆ ನಾನು ಪುಣ್ಯ ಮಾಡಿದ್ದೆ ಕಣಮ್ಮ. ಆತನಾಗ್ಲಿ ಇನ್ನೂವರೆಗೂ ನನ್ನೊಂದು ಮಾತು ಹಿಂಗೆ ಅಂದಿಲ್ಲ ಏನಿಲ್ಲ. ಅತ್ತೆ ಸುಮ್ಮನಿರತ್ತೆ, ಸುಮ್ಮನೆ ಉಣ್ಣು ಅಂಬತ್ತೆ ಆತನ. ನನ್ನ ಸಿಟ್ಟಾದರೆ ಹುಡುಗರ ಮೇಲೆ ಬಿಡತ್ತೆ ಅತ್ತ, ಹೋದ್ರು ಹೋಗ್ಲಿ ಅಂತ ನನಗೆ ಸಮಾಧಾನ ಮಾಡುತ್ತೆ. ನನ್ನ ಬೈಯೋದು ಹಂಗೆಲ್ಲ ಮಾಡಲ್ಲ. ಅಯ್ಯೋ ಅಯ್ಯೋ, ಏನೆಲ್ಲ ಹಿಂಗೆ ಇರ್ತಾರೆ, ನೋಡ್ತೀನಿ ಯೋಸ್ತೀನಿ ಹಿಂಗೆ ಇರ್ತಾರೆ ಅಂತ ಹೇಳಿ. ಅಲ್ಲ, ನನಗೆ ಹೊಟ್ಟೆ ಉರಿಸ್ತಾ ಇದ್ದಾರಲ್ಲ, ನನಗೆ ಬರ್ತಿರೋ ಕೋಪಕ್ಕೆ ಏನು ಮಾಡೋಣ ಅನ್ನಿಸ್ತೈತೆ. ಹ್ಞೂ, ಆದ್ರೆ ಏನೋ ಬಿಡು ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಇವಾಗ ನನಗೆ ಹೆಂಗೆ ಆಗ್ತೈತೆ ಅಂದ್ರೆ ನಿಜವಾಗ್ಲೂ ಅಷ್ಟು ನನಗೆ ಇದಾಗ್ತೈತೆ. ಹ್ಞೂ.
ಹೋಗ್ಬರ ನಡಿಯಮ್ಮ, ಇಲ್ಲಾಂದರೆ ನೀನು ನಿಮ್ಮಮ್ಮ ನೀನೇ ಹೋಗಿ ಬರ್ರಿ. ಹೋಗಿ ನೀನು ಒಪ್ಪಿದ್ದೊಂದು ಸೀರೆ ತಕ, ಒಂದು ಉಟ್ತಾಳಿ ತಕ. ಈಗ ಹೆಣ್ಮಕ್ಳಿಗೆ ತವ್ರ ಮನೆಯವ್ರು ಉಟ್ತಾಳಿ ತರಬೇಕು, ಅದಕ್ಕೆ ಅದೆಲ್ಲ ನೀನು ತಂದಿಲ್ವಲ್ಲ, ಅತ್ತ ನಾವೇ ಕೊಡಿಸ್ತೀವಿ, ನಾವೇ ಅಲ್ಲ ತವ್ರ ಮನೆಯವರು ನಾವೇ ಕೊಡಿಸ್ತೀವಿ. ಅದನ್ನ ಉಟ್ತಾಳಿ ಕೊಡ್ಸಿದ್ನ ಏರಿಸ್ಕೊಳಮ್ಮ. ಹ್ಞೂ, ಕೊಡಿಸ್ತೀವಿ.
ಬಂಗಾರದ ರೇಟ್ ನೋಡಿದ್ರೆ ಗಗನಕ್ಕೇರೈತಿ. 1.5 ಗ್ರಾಮ್ ತಗೊಂಡ್ರು ಇವಾಗ ಒಂದು 15-20 ಸಾವಿರ ದುಡ್ಡಾಗುತ್ತೆ. ಅಂಥದ್ರಾಗೆ ಏನೋ ಬೇಡ ಸುಮ್ಕಿರು. ಮೇಡಮ್ಮ, 20,000 ನಿನಗೆ ಮುಗಿಲೇಳು ನಡಿ. ಈಗ ಒಂದು ಉಡ್ತಾಳಿನ 1.5 ಗ್ರಾಮಿಂದ ಒಂದು ಸಾಕು, 1.5 ಗ್ರಾಮಿಂದ ತಗೊಂಡ್ರೆ ಚೆನ್ನಾಗಿರುತ್ತೆ. ಲಕ್ಷ್ಮಿ ತಾಳೆ ಅಂತ ತಗೊಂಡು ಇನ್ನು ಉಳಿದಿರೋದಕ್ಕೆ ಎರಡು ಸೀರೆ ಎರಡು ಜೊತೆ ಡ್ರೆಸ್ ತಕೊಂಬಂತಿ. ಬೇಡ ಅನ್ಬೇಡ, ಈಗ ತವ್ರ ಮನೆಯವ್ರು ಕೊಡ್ತಿರೋ ಉಡ್ಗಡೆ ನಾವೇನು ತಿರ್ಗಿ ಆಗ್ಲೆಲ್ಲ ಕೊಡ್ಸೋಕೆ ಹೋಗಲ್ಲ, ಏನೋ ಮದುವೆ ಆಗೈತಿ ಅಂತ ನಾವು ಕೊಡಿಸ್ತಾ ಇದೀವಿ. ಒಟ್ನಲ್ಲಿ ನೀನು ಚೆನ್ನಾಗಿರ್ಬೇಕಣಮ್ಮ ನಮಗೆ. ಹ್ಞೂ, ಇವತ್ತು ನನ್ನ ಅಳಿಗೆ ಒಳ್ಳೇದು ಮಾಡಿದ್ಯಾ ದೇವ್ರಂತ ಅಳಿಯ, ನನ್ನ ಅಳಿಯನ್ನ ಇವತ್ತು ಕೈ ಹಿಡ್ದಿದ್ಯಾ ಅಂದರೆ ನೀನು ಇವತ್ತು ನಮಗೇನೋ ಭಾಳ ಸಂತೋಷ ಆಗ್ತೈತಿ. ಅದಕ್ಕೆ ಚೆನ್ನಾಗಿರ್ಬೇಕು ನೀನು. ನಡಿ. ನೆಮ್ಮದಿಗಿದ್ದೀನಿ ಕಣಮ್ಮ, ಇಲ್ಲಿ ಬಂದಾಗಿಂದಲೂ ಭಾಳ ನೆಮ್ಮದಿಗಿದ್ದೀನಿ. ಅಯ್ಯೋ, ನನಗಂತೂ ಅಲ್ಲಿ ಏ ಯಮ ಶಿಕ್ಷೆ ಆದಂಗೆ ಆಗೋದು. ಥೂ, ಅಲ್ಲಿ ಇರೋಕ್ಕಾಗ್ತಿರ್ಲಿಲ್ಲ ಅವ್ರ ಮನೆಯಾಗ. ಏನಪ್ಪ ನನಗೇನು ಚೆನ್ನಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತಂದ್ರು ನನಗೆ ಒಂಥರ ಮನಸ್ಸೇ ಬರ್ತಿರ್ಲಿಲ್ಲ. ಚೆನ್ನಾಗಿರೋಣ ಅಂತ ಎಷ್ಟು ಟ್ರೈ ಮಾಡಿದ್ರು ಅದು ಯಾವತ್ತೂ ಏನೋ ನನಗೆ ಇಲ್ಲೋಡು ಒಂಥರ ಅಲ್ಲಿ ನಗ್ನಗ್ತಾ ಇರಬೇಕು ಅಂತ ಅನಿಸೇ ಇಲ್ಲ. ಇಲ್ಲಿ ಬಂದಾಗಿಂದನೂ ನನಗೊಂಥರ ನೆಮ್ಮದಿ, ಒಂಥರ ಏನೋ ನೆಮ್ಮದಿಯಾಗಿದ್ದೀನಿ. ಅದಕ್ಕೆ ಮತ್ತು ಯಾವತ್ತೂ ನೆಮ್ಮದಿ ಹುಡುಕ್ಬೇಕೆ ಹೊರತು ಶ್ರೀಮಂತಿಕೆ ಹುಡುಕ್ಬಾರ್ದು. ಶ್ರೀಮಂತಿಕೆ ಹುಡುಕಿದ್ರೆ ನೆಮ್ಮದಿ ಇರಲ್ಲ. ಶ್ರೀಮಂತಿಕೆ ಇದ್ದರೂ ಇರಬೇಕು ಎಲ್ಲನ, ದುಡ್ಡಿದ್ರೆ ಎಲ್ಲ ಬರುತ್ತೆ ಅಂತಾರೆ. ಆದರೆ ದುಡ್ಡಿದ್ರೆ ನೆಮ್ಮದಿ ತಗೊಂಬಕ್ಕಾಗಲ್ಲ, ಯಾವುದು ತಗೊಂಬಕ್ಕಾಗಲ್ಲ, ಒಂಥರ ಥೂ ಅಲ್ಲಿರೋಕ್ಕಾಗಲ್ಲ. ಅದನ್ನ ನೆನೆಸ್ಕೊಬಿಟ್ಟು ನನಗೆ ಈಗಲೂ ಭಯವಾಗುತ್ತೆ. ನಾ ಮನಸ್ನಾಗೆ ಹಂಗೆ ಇಕ್ಕೊಂಡ್ರೆ ಅದೇ ಇರುತ್ತೆ, ಅದನ್ನ ತೆಗ್ದಾಕಿ ಹೇಳ್ತೀನಿ. ಅದನ್ನೇನು ತಲೆನೇ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ಇನ್ನು. ನೀನು ಅನಿಲ ಇಬ್ಬರು ಸೇನಕ್ಕಿರೋದು ನೋಡ್ಕೊಳ್ರಮ್ಮ ಅಷ್ಟೇನೆ. ಇವಾಗ ನೋಡು, ಇವರೇ ಎಂತ ಚೆನ್ನಾಗಿ ನೋಡ್ಕೊಂತೀವಿ, ನೋಡ್ಕೊಂತಾರೆ ನಿನ್ನ. ಈಗ ಸ್ವಂತ ಮಗಳಿಗಿನ ಹೆಚ್ಚಾಗಿ ಕಾಣ್ತಾರೆ, ನಿನ್ನಂತೂ ಯೋಟ ಆಸೆ ಮಾಡ್ತಾರೆ, ಬೋಲ್ ಚೆನ್ನಾಗಿ ನೋಡ್ಕೊಂತಾರೆ. ಇನ್ನೇನು ನೀನೇನೆ ಯಾಕೆ ಯೋಚನೆ ಮಾಡಬೇಡ. ನಿಮ್ಮಮ್ಮ ನಿನ್ನೆ ನಿಮ್ಮ ಅಕ್ಕ ಕರ್ಕೊಂಬಂದವಳೆ, ಕರ್ಕೊಂಬಂದು ಮನೆಗೆ ಕಿಕ್ಕೊಂಡವಳೆ. ಪಟ್ಟೆ ಹತ್ತಲೆ ಕೆಡ್ಸ್ಕೊಂಬಲ್ ನೀನಾತು ನಿನ್ನ ಬದುಕಾತು ಅಮ್ಮಂಗಿರು ಅಷ್ಟೇನೆ. ಬೇರೆ ಮನೆ ಮಾಡ್ತೀವಿ ಅಂತಾರೆ, ಬೇರೆ ಮನೆ ಮಾಡ್ಕೊಂಡು ಇರ್ರಿ, ಇವರು ಬರ್ತಾ ಹೋಗ್ತಾ ಇರ್ತಾರೆ. ಸರಿ ಆಯ್ತು ಕಣಪ್ಪ, ಆಯ್ತು ಹೇಳು, ಹಂಗೆ ಮಾಡ್ತೀವಿ. ಈ ಪಟು ಬತ್ತಾ ಹೋಗ್ತಾ ಚೆನ್ನಾಗಿರಿ, ನಮ್ಮ ಮನೆಗೆ ಬರ್ರಿ ನೀವು. ಹ್ಞೂ ಹೇಳಮ್ಮ, ಈ ಪಟ್ಟು ಮಗಳ ಮನೆ ನನ್ನ ಅಳಿಯ ಅಂತ ಬತ್ತಿ, ನನ್ನ ಅಳಿಯ ದೇವ್ರು ಅಂತ ಅನ್ಕಣಮ್ಮ, ಅವನ್ನ ಚೆನ್ನಾಗಿ ನೋಡ್ಕೆ. ಅಂತಾರೆ ಮೋಸ ಮಾಡೋದಾರು ಯಾರೂ ಉದ್ಧಾರ ಆಗಿಲ್ಲ. ಮಾತಾಡೋದು ನೋಡು, ಏ ನಂಗೇನೆ ಸ್ವಂತ ಮಗಳಮ್ಮ ಹಂಗೆ ಮಾತಾಡ್ತಾ ಇದ್ದಾರೆ. ಅಯ್ಯೋ ನಮ್ಮ ಮಗಳಿದಕ್ಕೆ ಇವರೆಲ್ಲ ಹಿಂಗೆ ಇದ್ದಾರೆ. ನಮ್ಮ ಮಗಳ ಸಿಟ್ಟಿಗೆ ಎಲ್ಲ ನೋಡಲಿ ನಾನು ಒಂಬತ್ತಕ್ಕೋಸ್ಕರ ಹಿಂಗೆ ಇದ್ದಾರೆ. ಎಷ್ಟು ಇದನ್ನು ಮಾಡ್ತಾರೆ, ಎಷ್ಟು ಹೊಟ್ಟೆ ಉರಿಸ್ತಾರೆ ಅಲ್ಲ ನೋಡಿ. ನಮ್ಮಪ್ಪ ನಮ್ಮಮ್ಮ ಹೆಂಗೆ ಹೇಳ್ತಾ ಇದ್ದಾರೆ ಅವಳಿಗೆ. ಏ ನನಗೆ ಸ್ವಂತ ಮಗಳು, ಇವ್ರ ಮಗಳೂ ಹೇಳೋಕ್ಕಿಲ್ಲ, ನನಗೂ ಒಂದು ದಿವಸ ಇಂಥ ಮಾತು ಹೇಳಿರಲಿಲ್ಲ, ಇವಳಿಗೆ ಹೇಳ್ತಾ ಇದ್ದಾರೆ. ನನಗೆ ಎಷ್ಟು ಹೊಟ್ಟೆ ಉರ್ದು ಹೋಗ್ಬೇಡ, ಬಾ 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 ಭಾರಿ ಇದ್ದಾರೆ ಇವರು. ಇವ್ರನ್ನ ಮಾತಾಡ್ಸೋದು ನೋಡಿದ್ರೆ ನನಗಂತೂ ಹೊಟ್ಟೆ ಉರ್ದು ಹೋಗ್ತೈತೆ. ಹಂಗೆ ಮಾತಾಡಿಸ್ತಾ ಇದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.